ತಿರುಗಿ ನೋಡಿದ ಪ್ರಶಾಂತಿನಿಯ ಕಣ್ಣುಗಳಲ್ಲಿ ಇದ್ದಕ್ಕಿದ್ದಂತೆ ಬೆಳಗಿದ್ದು ಸಾವಿರ ಮತಾಪು. ಅಲ್ಲಿ ಶ್ರಾವಣಿ ನಿಂತಿದ್ದಳು. ಒಂದು ಕ್ಷಣ ಮೌನ. ತನ್ನ ಸುತ್ತ ನಡೆಯುತ್ತಿರುವುದು ಏನೆಂಬುದರ ಅರಿವೇ ಇಲ್ಲದೆ ಯಾವುದೋ ಲೋಕದ ವೃದ್ಧ ಹಕ್ಕಿಯಂತೆ ಕಿಟಕಿಯ ಆಚೆಯಿಂದ ಇನ್ಫೆಂಟ್ ಜೀಸಸ್ ಚರ್ಚಿನ ಚಾಚು ಗೋಪುರದ ತುದಿಯನ್ನೇ ದಿಟ್ಟಿಸುತ್ತಿದ್ದ ಫಾದರ್ ದೈವಸಹಾಯಂ ಎಂಥ ಮೌನ ಧರಿಸಿ ಕುಳಿತಿದ್ದನೋ ಅಂಥದೇ ಒಂದು ದಿವ್ಯ ಮೌನ ಆ ಮನೆಯಲ್ಲಿದ್ದ ಇತರೆ ಮೂವರನ್ನು ಆಕ್ರಮಿಸಿಕೊಂಡು ಬಿಟ್ಟಿತ್ತು. ಎರಡು ಹೆಜ್ಜೆ ಒಳಕ್ಕೆ ಬಂದ ಶ್ರಾವಣಿ ಮನೆಯ ಹಾಲ್ನಲ್ಲಿ ಪ್ರಶಾಂತಿನಿಯನ್ನೂ ಗೋಮತಿಯನ್ನೂ ನೋಡದವಳೆ ಬೆಕ್ಕಸ ಬೆರಗಾಗಿ ನಿಂತುಬಿಟ್ಟಳು. ತೀರಾ ಅನಿರೀಕ್ಷಿತವಾದ ಆ ಭೇಟಿ ಯಾರಿಗೂ ಮಾತು ಹೊರಡದಂತೆ ಮಾಡಿಬಿಟ್ಟಿತ್ತು. ಅಂಥದ್ದೊಂದು ಹಠಾತ್ ಮೌನ ಮಂಜು ಮುರಿದು, ಶ್ರಾವಣಿ ದೀದಿ ಎಂದು ದೊಡ್ಡ ದನಿಯಲ್ಲಿ ಚೀರುತ್ತಾ ಓಡಿ ಹೋಗಿ ಶ್ರಾವಣಿಯ ತೆಕ್ಕೆಗೆ ಬಿದ್ದು ಭರಿಸಲಾಗದ ಆನಂದದಲ್ಲಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಗೋಮತಿ. ಮಗುವಿಗೆಂತಹ ಬಿಮ್ಮಾನ! ಶ್ರಾವಣಿಯ ಕಣ್ಣಲ್ಲೂ ನೀರು ಕಾಣಿಸಿಕೊಂಡವು. ಅವಳ ಕೈಗಳು ಗೋಮತಿಯನ್ನ ಬಿಗಿಯಾಗಿ ತಬ್ಬಿಕೊಂಡು ಮರುಕ್ಷಣದಲ್ಲೇ ಪ್ರಶಾಂತಿನಿಗಾಗಿ ತಾರಾಡತೊಡಗಿದವು. ಪ್ರಶಾಂತಿನಿಯೇ ಹೆಜ್ಜೆ ನಡೆದು ಹೋಗಿ ಶ್ರಾವಣಿಯನ್ನ ಗೋಮತಿಯ ಸಮೇತ ತಬ್ಬಿಕೊಂಡು ಆನಂದವನ್ನು, ಅನಿರೀಕ್ಷಿತತೆಯನ್ನು ಭರಿಸಲಾಗದೆ ಬಿಕ್ಕತೊಡಗಿದಳು. ಆ ತನಕ ದುರ್ಭರವೆನಿಸುವಂತಹ ಮೌನದಲ್ಲಿ ಮುಳುಗಿ ಹೋಗಿದ್ದ ಆ ಮನೆ ಇದ್ದಕ್ಕಿದ್ದಂತೆ ಮೂರು ಜೀವಗಳ ನಗು, ಅಳು, ಬಿಕ್ಕಳಿಕೆ, ಕೇಕೆ, ಆನಂದೋದ್ಗಾರಗಳಿಂದ ತುಂಬಿ ಹೋಗಿತ್ತು. ಅಲ್ಲಿಯವರೆಗೆ ಈ ಜಗತ್ತಿನ ಆಗುಹೋಗುಗಳಿಗೆ ಸಂಬಂಧವೇ ಇಲ್ಲವೆಂಬಂತೆ ಕುಳಿತಿದ್ದ ಫಾದರ್ ದೈವಸಹಾಯಂ ಗೋಪುರದ ತುದಿಯಿಂದ ತನ್ನ ಕಣ್ಣು ಕದಲಿಸದೇನೆ ಮೆಲುದನಿಯಲ್ಲೊಮ್ಮೆ ಜೀಸಸ್ ಅಂತ ಉದ್ಗರಿಸಿದ್ದು ಶ್ರಾವಣಿಗೂ ಪ್ರಶಾಂತಿನಿಗೂ ಸ್ಪಷ್ಟವಾಗಿಯೇ ಕೇಳಿಸಿತು. ಅನೇಕ ತಿಂಗಳುಗಳ ನಂತರ ವೃದ್ಧ ಪಾದ್ರಿ ಒಂದೇ ಒಂದು ಶಬ್ದ ಹೊರಡಿಸಿದ್ದ, ಜೀಸಸ್. ಸಂಭ್ರಮಗೊಂಡ ಶ್ರಾವಣಿ ಮತ್ತೆ ಮತ್ತೆ ಫಾದರ್ ದೈವಸಹಾಯಂನನ್ನ ಮಾತನಾಡಿಸಲು ಯತ್ನಿಸಿದಳಾದರೂ ಆತ ಚಾಚು ಗೋಪುರದ ತುದಿಯ ಮೇಲೆ ನೆಟ್ಟ ಕಣ್ಣುಗಳನ್ನ ಬೇರೆಡೆಗೆ ಮರಳಿಸಲೇ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ ಮಮ್ಮಿ, ಹೀಗೆ ಇದ್ದಕ್ಕಿದ್ದಂತೆ ಸುಮ್ಮನಾಗಿ ಹೋಗಿದ್ದಾರೆ ಫಾದರ್. ಪ್ರತಿನಿತ್ಯ ಚರ್ಚಿಗೆ ಬರ್ತಾ ಇದ್ದವರು ಇದ್ದಕ್ಕಿದ್ದಂತೆ ಅದೊಂದು ದಿನ ಬರಲೇ ಇಲ್ವಂತೆ. ಯಾಕೆ ಅಂತ ಕೇಳ್ಕೊಂಡು ಬಂದವ್ರಿಗೆ ಫಾದರ್ ಕಾಣಿಸ್ಕೊಂಡಿದ್ದು ಈ ಸ್ಥಿತಿಯಲ್ಲಿ. ಅವರ ಕಣ್ಣು ಪೂರ್ತಿ ಬ್ಲ್ಯಾಂಕ್ ಆಗ್ಬಿಟ್ಟಿವೆ. ಯಾರಿಗೂ ಸ್ಪಂದಿಸೋದಿಲ್ಲ, ಯಾವುದಕ್ಕೂ ಉತ್ತರಿಸೋದಿಲ್ಲ. ಅವರು ಈ ಲೋಕದವರಾಗಿ ಉಳಿದೇ ಇಲ್ಲ. ಯಾವಾಗ ಎದ್ದು ಬಟ್ಟೆ ಬದಲಾಯಿಸ್ತಾರೋ, ಮೇಜಿನ ಮೇಲೆ ಇಟ್ಟು ಹೋದ ಬ್ರೆಡ್ಡಿನಲ್ಲಿ ಅರ್ಧ ತುಂಡು ಮುರಿದು ಶಿಲುಬೆಯ ಮುಂದಿಟ್ಟು ಬಿಟ್ಟಿರ್ತಾರೆ. ಇನ್ನರ್ಧ ತುಂಡನ್ನ ಕಿಟಕಿಯ ಆಚೆಗಿನ ಬಯಲಲ್ಲಿ ಹಕ್ಕಿಗಳು ತಿನ್ನುತ್ತಿರ್ತವೆ. ಫಾದರ್ ಊಟ ಬಿಟ್ಟು ನಿದ್ರೆ ಬಿಟ್ಟು ದಿನಗಳೇ ಆಗಿ ಹೋದ್ವು ಮಮ್ಮಿ.
ಅಂತ ಶ್ರಾವಣಿ ವಿವರಿಸುತ್ತಿದ್ದರೆ ಪ್ರಶಾಂತಿನಿಯ ಗಮನವೆಲ್ಲ ಅವಳು ಮಮ್ಮಿ ಅನ್ನುತ್ತಿದ್ದುದರ ಕಡೆಗೆ ಕೇಂದ್ರೀಕೃತವಾಗಿತ್ತು. ತುಂಬ ಏನೂ ಬದಲಾಗಿಲ್ಲ ಹುಡುಗಿ. ಸೀರೆ ಉಟ್ಟ ಕಾರಣಕ್ಕೆ ಕೊಂಚ ಪ್ರೌಢೆಯಂತೆ ಕಾಣಿಸುತ್ತಾಳೆ. ಜವಾಬ್ದಾರಿಯ ನೊಗ ಹೊತ್ತ ದಣಿವು ಕಣ್ಣುಗಳಲ್ಲಿದೆ. ಮೊದಲಿನ ತುಂಟ ದನಿ ಈಗ ಗಂಭೀರಗೊಂಡಿದೆ. ಅಷ್ಟು ಬಿಟ್ಟರೆ ಶ್ರಾವಣಿ ಶ್ರಾವಣಿಯೇ. ಆದರೆ ಅದೇಕೆ ಅವಳ ಮತ್ತು ಶಿಶಿರನ ಪ್ರಪಂಚಗಳೆರಡೂ ಸಂಪೂರ್ಣವಾಗಿ ಬೇರೆ ಬೇರೆಯಾಗಿ ಹೋದವು? ತನ್ನಲ್ಲೇ ಕೇಳಿಕೊಂಡಳು ಪ್ರಶಾಂತಿನಿ. ಆದರೆ ಪ್ರಶಾಂತಿನಿ ತುಂಬಾ ಬದಲಾಗಿದ್ದಾಳೆ. ಟ್ಯಾನರಿ ರೋಡಿನ ಶಾಂತಮ್ಮ ಪೂರ್ತಿ ಸತ್ತು ಹೊಸ ಜೀವ ಹುಟ್ಟಿಕೊಂಡಿದೆ. ವಿಸ್ಕಿ ಮರೆತು ಹೋದ ಕಣ್ಣುಗಳಲ್ಲಿ ಯಾವುದೋ ಹೊಳಪು. ಸೀರೆ ಉಟ್ಟ ಈಗಿನ ಮಟ್ಟಸವೇ ಬೇರೆ. ಕೈಯಲ್ಲಿ ಮೊದಲಿನಂತೆ ಪ್ಲಾಸ್ಟಿಕ್ ವೈರ್ನ ಚೀಲವಿಲ್ಲ. ಮಾತುಗಳಲ್ಲಿ ಅವಾಗಿನ ನಿರ್ಲಕ್ಷ್ಯವಿಲ್ಲ. ಇಡೀ ವ್ಯಕ್ತಿತ್ವಕ್ಕೆ ಒಂದು ಹೊಸ ತೂಕ. ಶಿಶಿರ ಹೇಗಿದ್ದಾನೋ? ಪ್ರಶಾಂತಿನಿಯನ್ನ ಆ ಪ್ರಶ್ನೆ ಕೇಳಬಹುದಾ? ಶ್ರಾವಣಿಯ ಮನಸ್ಸು ತುಯ್ದಾಡಿತು. ಅದೆಲ್ಲ ಗೊತ್ತಿಲ್ಲ ನಂಗೆ. ಸಂಬಲ್ಪುರದಲ್ಲಿ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದಿದ್ಲು ದೀದಿ, ಕೊಡಿಸ್ಲೇ ಇಲ್ಲ. ಈಗ ನಂಗೆ ಬೇಕು. ಇಬ್ಬರ ಯೋಚನೆಗಳಿಗೂ ತಡೆ ಹಾಕಿದ ಗೋಮತಿ ಒಂದೇ ಸಮನೆ ಐಸ್ ಕ್ರೀಮ್ಗಾಗಿ ಹಠ ಶುರುವಿಟ್ಟುಕೊಂಡು ಬಿಟ್ಟಳು. 2 ನಿಮಿಷ ಎಂದು ಗೋಮತಿಗೆ ಹೇಳಿದ ಶ್ರಾವಣಿ ಸೀರೆಯ ಸೆರಗು ಸೊಂಟಕ್ಕೆ ಸಿಕ್ಕಿಸಿಕೊಂಡವಳೆ ಪಾದರಸದಂತೆ ಸರಿದಾಡಿ ಆ ಹೆಂಚಿನ ಮನೆಯ ಕಸ ಒಡಗಿ ಓರಣಗೊಳಿಸಿದಳು. ಲಾಂಡ್ರಿ ಮಾಡಿಸಿ ತಂದಿದ್ದ ಬಿಳಿ ಪಾಯ್ಜಾಮ ಮತ್ತು ಬಿಳಿ ಶರಾಯಿಯನ್ನ ಬಟ್ಟೆ ಸ್ಟ್ಯಾಂಡಿಗೆ ನೇತು ಹಾಕಿದಳು. ಬಾತ್ರೂಮಿನಲ್ಲಿ ನೀರಿದೆಯೋ ಇಲ್ಲವೋ ನೋಡಿ ಬಾಕ್ಸಿನ ಒಳಕ್ಕೆ ಸೋಪಿನ ಹೊಸದೊಂದು ಕೇಕ್ ಇರಿಸಿ ಹೊರಬಂದು ಹೂಜಿಯಲ್ಲಿ ಕುಡಿಯುವ ನೀರು ತುಂಬಿಸಿಟ್ಟಳು. ಆಗಷ್ಟೇ ಬೇಕರಿಯಿಂದ ತಂದಿದ್ದ ಫ್ರೆಶ್ ಆದ ಬ್ರೆಡ್ನ ಹಲಗೆಯೊಂದನ್ನ ಶಿಲುಬೆಯ ಮುಂದೆ ಇರಿಸಿದವಳು 2 ನಿಮಿಷ ಏನೂ ಮಾತನಾಡದೆ ಸುಮ್ಮನೆ ಫಾದರ್ ದೈವ ಸಹಾಯಂನ ಕಾಲ ಬಳಿ ಕುಳಿತಿದ್ದಳು. ಅವಳ ಕಣ್ಣುಗಳಲ್ಲಿ ಯಾವುದೋ ಪ್ರಾರ್ಥನೆ ಇತ್ತು. ಪ್ರಶಾಂತಿನಿಗೆ ಇದ್ಯಾವುದೂ ಹೊಸತಲ್ಲ. ಏನನ್ನೇ ಮಾಡಿದರೂ ಶ್ರಾವಣಿ ತನ್ನೆಲ್ಲ ಶ್ರದ್ಧೆ ಸುರಿದು ಮಾಡುತ್ತಾಳೆ. ತನಗೂ ಹೀಗೆ ಸೇವೆ ಮಾಡಿದ್ದಳು. ಆದರೆ ಅವತ್ತಿನ ಮಾತು ಬೇರೆ. ಇವತ್ತು ಶ್ರಾವಣಿ ಕೋಟ್ಯಾಂತರ ಆಸ್ತಿಗೆ ವ್ಯವಹಾರಕ್ಕೆ ಏಕೈಕ ಒಡತಿ. ಸುಮ್ಮನೆ ಅಪ್ಪಣೆ ಜಾರಿ ಮಾಡಿದ್ರೆ ಸಾಕು, ಒಬ್ಬ ಕೆಲಸದ ಹೆಂಗಸು ಗಂಟೆಗೊಮ್ಮೆ ಬಂದು ಇದೆಲ್ಲವನ್ನೂ ಇಷ್ಟೇ ಶ್ರದ್ಧೆಯಿಂದ ಮಾಡಿಟ್ಟು ಹೋಗ್ತಾಳೆ. ಆದರೆ ಈ ಸಮಾಧಾನ ದೊರಕೀತೆ? ಕೆಲವು ಜೀವಗಳೇ ಹಾಗೆ. ಎಲ್ಲ ಸಂಪತ್ತಿನ ಮಧ್ಯೆಯೂ ಇಂಥ ಕೆಲವು ಪುಟ್ಟ ಕೆಲಸಗಳನ್ನ ಕೇವಲ ತಮ್ಮ ಸಮಾಧಾನಕ್ಕಾಗಿ ಮಾಡುತ್ತಿರುತ್ತವೆ. ಇಲ್ಲದಿದ್ದರೆ ಸೆಣಬುತಲೆಯ ವೃದ್ಧ ಪಾದ್ರಿ ದೈವ ಸಹಾಯಂಗೂ ಕೋಟ್ಯಾಧೀಶನ ಮಗಳು ಶ್ರಾವಣಿಗೂ ಎಲ್ಲಿಂದೆಲ್ಲಿಯ ನಂಟು ಅಂದುಕೊಂಡಳು ಪ್ರಶಾಂತಿನಿ. ಅವಳ ಕಣ್ಣುಗಳಲ್ಲಿ ಶ್ರಾವಣಿಯ ಕಡೆಗೆ ಒಂದು ಹೊಸ ಮೆಚ್ಚುಗೆ ಇತ್ತು.
ಐಸ್ ಕ್ರೀಂನ ಮೊದಲ ತಂಪು ನಾಲಿಗೆಯ ತುದಿಗೆ ತಾಕೋ ತನಕ ಒಂದೇ ಸಮನೆ ಹಿಡಿದ ಉಸಿರು ಬಿಡದಂತೆ ಮಾತನಾಡಿದಳು ಗೋಮತಿ. ಶ್ರಾವಣಿಯ ಮರ್ಸಿಡೀಸ್ ಕಾರು, ಅದರ ಕಿಟಕಿ, ಕಾರೊಳಗಿನ ವಿಸ್ತಾರ, ಶ್ರಾವಣಿ ನಡೆಸುವ ವೇಗ, ಸಿಗ್ನಲ್ಲಿಗೆ ಥಟ್ಟನೆ ನಿಲ್ಲುವ ಮೋದ, ಪ್ರತಿಯೊಂದೂ ಗೋಮತಿಯ ಪಾಲಿಗೆ ಪ್ರಶ್ನೆಗಳೇ. ವಿವೇಕನಗರದ ಕೊನೆಯ ತಿರುವಿನಲ್ಲಿ ತಾನೇ ಕಾರು ನಿಲ್ಲಿಸಿ ಇಳಿದು ಹೋದ ಶ್ರಾವಣಿ ದೊಡ್ಡದೊಂದು ಮೊಗೆಯ ತುಂಬ ಐಸ್ ಕ್ರೀಂ ತಂದು ಕೈಗಿಡುತ್ತಿದ್ದಂತೆಯೇ ಗೋಮತಿಯ ಮಾತು ನಿಂತು ಹೋದವು. ಕಾರು ಇನ್ಫೆಂಟ್ ಜೀಸಸ್ ಚರ್ಚಿನ ಆವರಣದೊಳಕ್ಕೆ ಮರಳಿ ಬಂತು. ಚರ್ಚಿನ ಎದುರಿಗಿದ್ದ ಅವೇ ಹಚ್ಚ ಹಳೆಯ ಕಲ್ಲು ಬೆಂಚುಗಳ ಪೈಕಿ ಒಂದರ ಮೇಲೆ ಶ್ರಾವಣಿ ಮತ್ತು ಪ್ರಶಾಂತಿನಿ ಹೋಗಿ ಕೂರುತ್ತಿದ್ದಂತೆಯೇ, ಯಾಕೆ ಹೀಗ್ ಮಾಡ್ದೆ ಶ್ರಾವಣಿ? ಶಿಶಿತ್ ಹೇಗಿದ್ದಾನೆ ಮಮ್ಮಿ? ಎಂಬ ಎರಡು ಪ್ರಶ್ನೆಗಳು ಏಕಕಾಲಕ್ಕೆ ಅವರಿಬ್ಬರ ಬಾಯಿಂದ ಹೊರಬಿದ್ದು ಎರಡೂ ಪ್ರಶ್ನೆಗಳಿಗೆ ಒಂದೇ ಉತ್ತರ ಕಾದಿದೆಯೇನೋ ಎಂಬಂತಹ ಪುಟ್ಟ ಮೌನವೊಂದು ಸೃಷ್ಟಿಯಾಗಿ ಬಿಟ್ಟಿತು. ಕೊಂಚ ಹೊತ್ತಿಗೆ ತಾನೇ ಸಾವರಿಸಿಕೊಂಡವಳಂತೆ ಮಾತನಾಡತೊಡಗಿದಳು ಪ್ರಶಾಂತಿನಿ. ಅವನು ಹೇಗಿದ್ದಾನೆ ಅಂತ ಕೇಳಿದ್ರೆ ಏನುತ್ತರ ಕೊಡ್ಲಿ ಮಗಳೇ? ಮತ್ತೆ ಮೊದಲಿನ ಹಾಗೆ ಆಗ್ಬಿಟ್ಟಿದ್ದಾನ ಅಂತ ಒಂದೊಂದ್ಸಲ ಭಯವಾಗುತ್ತೆ. ಅವನೇನು ಅಂತ ನನಗಿಂತ ಚೆನ್ನಾಗಿ ನಿನಗೆ ಗೊತ್ತು. ಜೈಲಿಂದ ಬಿಡಿಸ್ಕೊಂಡು ಬಂದ್ನಲ್ಲ, ತುಂಬಾ ಸಿಟ್ಟು ಬಂದ್ಬಿಟ್ಟಿತ್ತು ಅವನಿಗೆ. ತುಂಬಾ ಹೊತ್ತು ಮಾತೇ ಆಡ್ಲಿಲ್ಲ. ಅವನ ಫ್ರೆಂಡ್ ಇದಾನಲ್ಲ ಚಿರಂತು, ಅವನಂತೂ ಗೋಗರೆದ್ಬಿಟ್ಟ. ಇಲ್ಲ ಕಣೋ, ಇದು ಶ್ರಾವಣಿ ಕೊಟ್ಟ ದುಡ್ಡಲ್ಲ, ಅಸಲು CNH Roy ಅವರಿಗೆ ಇನ್ನೂ ದುಡ್ಡು ಕೊಟ್ಟೇ ಇಲ್ಲ. ಅಮ್ಮ ವಾರಣಾಸಿಯಿಂದ ದೊಡ್ಡ ಫಾರ್ಚೂನ್ ತಗೊಂಡು ಬಂದಿದ್ದಾಳೆ. ಯಾವ ಕಡೆಯಿಂದ ಅಳೆದ್ರೂ 50 ಲಕ್ಷಕ್ಕೆ ಬಾಳೋ ಪ್ರಾಪರ್ಟಿ ಅದು. ಶ್ರೀಮಾಲಿ ಅಜ್ಜ ಅಂತ ಒಬ್ರಿದ್ರಂತೆ, ಆತನಿಗೆ ಏನೋ ಪಶ್ಚಾತ್ತಾಪ. ಕಾಲಿಗಂಜನ ಸೊಸೆಯನ್ನ ಅವರ ಮನೆಯಲ್ಲಿ ಕೊಲ್ಲಬಾರದ ರೀತಿಯಲ್ಲಿ ಕೊಂದುಬಿಟ್ಟಿದ್ರು. ಎಂಥ ದುಷ್ಟ ಜನ ಅಂತೀಯ? ತೀರಾ ಮಾವ ಸೊಸೆ ಮಧ್ಯದ ಬಾಂಧವ್ಯದ ಬಗ್ಗೆನೇ ಅನುಮಾನ. ಮನೆಯವರೆಲ್ಲ ಏನೋ ಕಾಡು ಹರಟೆಗೆ ಕೂತ್ರೆ ಶ್ರೀಮಾಲಿ ಅಜ್ಜ ತಮ್ಮ ಸೊಸೆಯನ್ನ ಹುಡುಕಿಕೊಂಡು ಹೊರಡ್ತಾ ಇದ್ರು. ಕಾಲಿಗಂಜ್ಕಿ ಬಹು ಅಂತ ಅವರು ಕೂಗಾಕಿದ್ರೆ ಸಾಕು, ಆಯಿ ಬಾಪು ಅಂತ ಉತ್ತರ ಹೊರಡ್ತಾ ಇತ್ತು. ಅಜ್ಜನಿಗೆ ವಯಸ್ಸಾಗಿತ್ತಾದ್ರೂ ಮೈಯಲ್ಲಿ ಕಸುವು ಸತ್ತಿರ್ಲಿಲ್ಲ. ಸೊಸೆಯನ್ನು ಕರೆದುಕೊಂಡು ಮನೆಯ ಉಪ್ಪರಿಗೆ ಹತ್ತು ಬಿಡ್ತಾ ಇದ್ರು. ಅಲ್ಲಿ ಅವಳು ಸಿತಾರ್ ನುಡಿಸಬೇಕು, ಮೈಮರೆತು ಮೀರಾ ಭಜನ್ ಹಾಡಬೇಕು. ಎದುರಿಗಿನ ಕಾಂಕ್ರೀಟ್ ಕಂಬಕ್ಕೆ ಆತು ಕುಳಿತು ಶ್ರೀಮಾಲಿ ಅಜ್ಜ ಕಣ್ತುಂಬ ನೀರಿಟ್ಟುಕೊಂಡು ಯಾವುದೋ ಲೋಕದಲ್ಲಿ ಮುಳುಗಿ ಹೋದವರಂತಾಗಬೇಕು. ಒಂದೊಂದು ಸಲ ಹಾಡು ಮುಗಿದು ಹೋಗಿ ಸಿತಾರ್ ಸುಮ್ಮನಾಗಿ ಎಷ್ಟೋ ಹೊತ್ತಿನ ತನಕ ಉಪ್ಪರಿಗೆಯಲ್ಲಿ ಆ ಹುಡುಗಿಯ ಹಾಡು ಜಯಂಕರಿಸುತ್ತಲೇ ಇರುತ್ತಿತ್ತು. ಅವರಿಬ್ಬರ ನಡುವೆ ವರ್ಣಿಸಲಾಗದ ದಿವ್ಯ ಮೌನ.
ಆ ಮೌನವನ್ನೇ ಅಲ್ಲವೇ ಮನೆಯ ಜನ ತಪ್ಪು ತಿಳ್ಕೊಂಡಿದ್ದು, ಅದರಲ್ಲೂ ಆ ಮನೆಯ ಸೊಸೆಯಂದಿರು. ಅವರೆಲ್ಲರಿಗೂ ಈ ಹುಡುಗಿಯ ಮೇಲೆ ಇಲ್ಲದ ಅಕ್ಕಸ. ಮೊದಮೊದಲು ತಮ್ಮ ತಮ್ಮಲ್ಲೇ ಮಾತನಾಡ್ಕೊಂಡ್ರು. ದಿನಕ್ಕೊಂದು ಸುದ್ದಿ ತಾವೇ ಕಲ್ಪಿಸಿಕೊಂಡು ಹರಡಿದರು. ಮಧ್ಯಾಹ್ನ ಆದರೆ ಸಾಕು, ಮಾವ ಸೊಸೆ ಉಪ್ಪರಿಗೆ ಸೇರ್ಕೊಂಡ್ಬಿಡ್ತಾರೆ. ಅದು ಯಾವ ಥರ ಮೀರಾ ಭಜನೆ! ಮುದುಕನ ಮೈಯಲ್ಲಿ ಇನ್ನೂ ಕಸು ಸತ್ತಿಲ್ಲ. ಎಷ್ಟೋ ಸಲ ಖಾಲಿ ಗಂಜ್ಕಿ ಬಹುನ ತೊಡೆಗೆ ಎಳೆದುಕೊಂಡು ಮಲಗಿಸ್ಕೊಂಡ್ಬಿಟ್ಟಿರ್ತಾನೆ. ಹೆಂಡತಿ ಬೇರೆ ಸತ್ತು ಕಾಲವಾಯ್ತು. ಮುದಿ ಹಂಬಲು ಎಲ್ಲಿಗೆ ಹೋಗುತ್ತೆ? ಇವಳಿಗಾದ್ರೂ ನಾಚಿಕೆ ಬೇಡವಾ? ಮಾವ ಅಂದ್ರೆ ಸಾಕ್ಷಾತ್ ತಂದೆ ಸಮಾನ. ಅಂಥದ್ರಲ್ಲಿ ದಿನಕ್ಕೊಂದು ವೇಷ, ಅದೇನೇನ್ ಸಿಂಗಾರ! ಬಹು ಅಂತ ಕೂಗಿದ್ರೆ ಸಾಕು, ಉಪ್ಪರಿಗೆ ಎರಡೆರಡು ಮೆಟ್ಟಿಲು ನೆಗೆದು ಹತ್ತುತ್ತಾಳೆ. ನಾನೇ ಸಾಕಷ್ಟು ಸಲ ನೋಡಿದ್ದೀನಿ. ಕಾಂಕ್ರೀಟ್ ಕಂಬಕ್ಕೆ ಬೆನ್ನು ಕೊಟ್ಟು ಮುದುಕ ನಿಂತಿದ್ರೆ ಇವಳೇ ಬಳ್ಳಿ ಹಾಗೆ ಆತನಿಗೆ ಸುತ್ಕೊಂಡ್ಬಿಟ್ಟಿರ್ತಾಳೆ. ನಿನ್ನ ಜೊತೆಗಾದ್ರೂ ಅಷ್ಟು ಪ್ರೀತಿಯಿಂದ ಅಷ್ಟು ಸಲಗೆಯಿಂದ ಇರ್ತಾಳೋ ಇಲ್ವೋಪ್ಪ. ಹೋಗ್ಲಿ ಬಿಡು, ನಮ್ಗ್ಯಾಕಿದ್ದಿತ್ತು ಇದೆಲ್ಲ ರಂಕು. ನೀನು ಪಾಪ ಇಡೀ ದಿನ ಅಂಗಡಿ ಅಂತ ವ್ಯಾಪಾರ ಅಂತ ಹೊಟ್ಟೆಪಾಡು ಅಂತ ಹೊರಗೇ ಇರ್ತೀಯ. ರಾತ್ರಿ ಆದರೂ ನಿನ್ನ ಹೆಂಡತಿ ನಿನ್ನವಳಾಗಿರ್ತಾಳೋ ಅಥವಾ ಅವಾಗಲೂ ಮೀರಾ ಭಜನ್ ಗುನುಕ್ಕೊಂಡು ಮುದುಕನ ತೆಕ್ಕೆ ನೆನಪು ಮಾಡ್ಕೋತಿರ್ತಾಳೋ? ಒಟ್ನಲ್ಲಿ ಇದೊಂದು ಸೊಸೆ ಹೀಗಾಗಬಾರ್ದಿತ್ತು. ಹಾಗಂತ ಶ್ರೀಮಾಲಿ ಅಜ್ಜನ ಕೊನೆಯ ಮಗನ ಕಿವಿಗೆ ಸೀಸ ಹುಯ್ದರು. ಮುಚ್ಚರೆ ಬಾಯಿ ಅಂತ ಗುಡುಗಿ ಎದ್ದು ಹೋದನಂತೆ ಹುಡುಗ. ಅವನಿಗೆ ಹೆಂಡತಿ ಅಂದ್ರೆ ಪಂಚಪ್ರಾಣ, ಅಪ್ಪನ ಮೇಲೆ ದಶರಥ ಭಕ್ತಿ. ಅತ್ತಿಗೆಯರು ಏನು ಹೇಳಿದ್ರೂ ಅವನು ನಂಬಿರ್ಲಿಲ್ಲ. ಹೆಂಡತಿ ಮುಂದೆ ಅಪ್ಪಿ ತಪ್ಪಿ ಕೂಡ ಈ ಬಗ್ಗೆ ಮಾತಾಡಿರ್ಲಿಲ್ಲ. ಆದರೆ ಎಷ್ಟಾದರೂ ಗಂಡು ಮನಸ್ಸು ನೋಡು. ಅವತ್ತೊಂದು ದಿವಸ ಇದ್ದಕ್ಕಿದ್ದ ಹಾಗೆ ಅಂಗಡಿ ಬಾಗ್ಲು ಹಾಕ್ಕೊಂಡು ಮಧ್ಯಾಹ್ನವೇ ಮನೆಗೆ ಬಂದ್ಬಿಟ್ಟ. ಉಪ್ಪರಿಗೆಯಲ್ಲಿ ಹಾಡು ಕೊನೆಯಾಗಿದ್ದು ಕೇಳಿಸ್ತು. ಕಳ್ಳ ಹೆಜ್ಜೆ ಹಾಕ್ಕೊಂಡು ಬಂದು ಮೆಟ್ಟಿಲಲ್ಲೇ ನಿಂತು ಇಣುಕಿ ನೋಡ್ದ. ನಾಚಿಕೆ ಆಗಲ್ವಾ ನಿಮ್ಗೆ? ಅಪ್ಪನ್ನೇ ಅನುಮಾನಿಸ್ತೀರಿ, ನಿಮ್ಮನ್ನ ಈ ಪರಿ ಪ್ರೀತಿಸೋ ಹೆಂಡ್ತಿನೇ ಅನುಮಾನಿಸ್ತೀರಿ, ಏನಾಗಿದೆ ನಿಮ್ಗೆ ಅಂತ ಅವತ್ತು ರಾತ್ರಿ ಗಂಡನ್ನ ತರಾಟೆಗೆ ತೆಗೆದುಕೊಂಡು ಬಿಟ್ಲಂತೆ ಹುಡುಗಿ. ಅವತ್ತೇನೋ ತಾನು ಹಾಗೆ ಮೆಟ್ಟಿಲಲ್ಲಿ ನಿಂತು ಅನುಮಾನದಿಂದ ಇಣುಕಿ ನೋಡಿದ್ದು ತಪ್ಪಾಯ್ತು ಅಂತ ಒಪ್ಪಿಕೊಂಡು ಕ್ಷಮೆ ಕೇಳಿದನಂತೆ. ಆದರೆ ಮಾರನೇ ದಿನದಿಂದಲೇ ಅವನು ಕುಡಿಯೋಕೆ ಶುರು ಮಾಡಿಕೊಂಡ. ಅತ್ತಿಗೆಯರು ಹುಯ್ದ ಸೀಸ ಹೊಟ್ಟೆಗೆ ಇಳಿದಿತ್ತು. ದಿನಕ್ಕೊಂದು ಕದನ, ಗಂಟೆಗೊಂದು ಜಗಳ, ಮಾತಿಗೊಂದ್ಸಲ ಈಶಾನ್ಯದ ಮೂಲೆಯಲ್ಲಿರೋ ಕೋಣೆಯೊಳಕ್ಕೆ ಹಾರಿ ಬಾಗ್ಲು ಹಾಕೊಂಡ್ಬಿಡ್ತೀನಿ ಅಂತಿದ್ನಂತೆ. ಈಶಾನ್ಯದ ಮೂಲೆಯಲ್ಲಿರೋ ಕೋಣೆಯಲ್ಲಿ ಏನಿತ್ತು ಅಂತ ಆ ಮನೆಯಲ್ಲಿ ಗಂಡಸರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಶ್ರೀಮಾಲಿ ಅಜ್ಜನ ಹಿರಿ ಸೊಸೆಗೂ ಗೊತ್ತಿರಲಿಲ್ಲ. ಎಲ್ಲರಿಗೂ ಅಸ್ಪಷ್ಟವಾಗಿ ಗೊತ್ತಿದ್ದದ್ದು ಅಂದ್ರೆ ಶ್ರೀಮಾಲಿ ಅಜ್ಜನ ಹೆಂಡತಿ ಒಂದ್ಸಲ ಯಾವುದೋ ಆವೇಶಕ್ಕೆ ಬಿದ್ದು ಈಶಾನ್ಯದ ಮೂಲೆಯಲ್ಲಿರೋ ಕೋಣೆಯ ಬಾಗಿಲು ಧಡಾರಂತ ತೆಗೆದು ಒಳಕ್ಕೆ ಕಾಲಿಟ್ಬಿಟ್ಟಿದ್ಲಂತೆ. ಆಮೇಲೆ ಆಕೆ ಈಚೆಗೆ ಬರಲೇ ಇಲ್ವಂತೆ. ಅವತ್ತೇ ಕೊನೆ.
ಅಜ್ಜ ದೊಡ್ಡದೊಂದು ಬೀಗ ಹಾಕಿಸಿ ಶಾಶ್ವತವಾಗಿ ಆ ಬಾಗಿಲು ಮುಚ್ಚಿಸಿಬಿಟ್ಟಿದ್ರು. ಕೋಣೆಯಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಕಾಲಿಗಂಜನ ಸೊಸೆಗೂ ಗೊತ್ತಿರಲಿಲ್ಲ. ಅನುಮಾನವನ್ನೇ ತಿಂದು ಕುಡಿದು ಅದರಲ್ಲೇ ಬದುಕೋಕ್ಕೆ ಶುರು ಮಾಡಿದ ಅವಳ ಗಂಡ ಅವತ್ತೊಂದು ದಿವಸ ರಾತ್ರಿ ಶ್ರೀಮಾಲಿ ಅಜ್ಜಂಗೆ ಗೊತ್ತಾಗದ ಹಾಗೆ ಈಶಾನ್ಯದ ಕೋಣೆ ಬೀಗ ತೆಗೆದುಬಿಟ್ಟಿದ್ದ. ಎಲ್ಲಿಗೋ ಹೋಗಿದ್ದವನು ಹೊಟ್ಟೆ ತುಂಬ ಕುಡ್ದೇ ಬಂದಿದ್ದ. ಬಂದವನೇ ಶುರು ಮಾಡಿದ್ನಲ್ಲ ಜಗಳ. ನಿನಗೂ ನಮ್ಮ ಅಪ್ಪಂಗೂ ಇರೋ ಸಂಬಂಧ ಎಂಥದ್ದು ಅಂತ ಇಡೀ ಮನೆಗೆ ಗೊತ್ತು ಕಣೆ. ಅಂಥದ್ದೇನೂ ಇಲ್ಲ ಅಂತ ವಾದಿಸ್ತೀಯಲ್ಲ, ನಿನ್ನ ಮಾತಿನಲ್ಲಿ ಸತ್ಯ ಇರೋದೇ ಆದ್ರೆ ಎಲ್ಲಿ ಒಂದ್ಸಲ ಆ ಈಶಾನ್ಯದ ಕೋಣೆಯೊಳಕ್ಕೆ ಕಾಲಿಟ್ಟು ವಾಪಸ್ ಬಂದ್ಬಿಡು. ಆದರಗಿತ್ತಿ ನಮ್ಮಮ್ಮನಿಗಿರೋ ಪಾತಿವ್ರತ್ಯ ನಿಂಗೆಲ್ಲ ಇದೆ, ಹೋಗು ಕೋಣೆ ಒಳಕ್ಕೆ ಅಂದ ಮರುಕ್ಷಣ ಹೋದಳು. ನಿನಗೆ ಆ ತಾಕತ್ತಿದ್ಯಾ? ಇದ್ರೆ ಹೋಗೆ ನೋಡೋಣ, ಒಂದೇ ಒಂದು ಹೆಜ್ಜೆ ಆ ಕೋಣೆಯೊಳಕ್ಕೆ ಇಟ್ಟು ಬಾ ನೋಡೋಣ ಅಂತ ಮಧ್ಯರಾತ್ರಿ ತನಕ ಕೆಣಕದ್ನಂತೆ. ಅವತ್ತಿಗಾಗ್ಲೇ ಕಾಲಿಗಂಜ್ಕಿ ಬಹು 3 ತಿಂಗಳ ಬಸರಿ. ಈಶಾನ್ಯದ ಮೂಲೆಯಲ್ಲಿರೋ ಕೋಣೆಯಲ್ಲಿ ಏನಿದೆ ಅಂತ ಅವಳಿಗಾದ್ರೂ ಏನು ಗೊತ್ತು? ಹಾವಿದೆಯಾ, ವಿಷವಿದೆಯಾ, ಅಲ್ಲಿ ಉಸಿರುಗಟ್ಟುತ್ತಾ? ಆದದ್ ಆಗಿ ಹೋಗ್ಲಿ, ಒಂದ್ಸಲ ಕಾಲಿಟ್ಟು ಬಂದೇ ಬಿಡ್ತೀನಿ. ಗಂಡನ ತಲೆ ಹೊಕ್ಕಿರೋ ಈ ಅನುಮಾನನಾದ್ರೂ ತೊಲಗುತ್ತಲ್ಲ ಅಂದುಕೊಂಡವಳೆ, ಕೊಡಿ ಬೀಗದ ಕೈ ಅಂದಳಂತೆ. ಬಾಗಿಲು ತೆರೆದೇ ಇದೆ, ಹೋಗು ಅಂದಿದ್ದಾನೆ ಗಂಡ. ಹೋಗೋಕ್ ಮುಂಚೆ ಅವಳಿಗೆ ಯಾಕೆ ಹಾಗನ್ನಿಸ್ತೋ, ಗಂಡನ ಪಾದಕ್ಕೆ ಬಸುರಿ ಹುಡುಗಿ ಬಗ್ಗಿ ನಮಸ್ಕಾರ ಮಾಡಿ ಕಣ್ತುಂಬ ನೀರಿಟ್ಕೊಂಡು, ಕೋಣೆಯೊಳಕ್ಕೆ ಹೋಗಿ ವಾಪಸ್ ಬಂದ್ಬಿಟ್ರೆ ಈ ಅನುಮಾನ ದೂರ ಮಾಡ್ಕೋತೀರಾ? ದೇವ್ರಂತಹ ನಿಮ್ ತಂದೆ ಬಗ್ಗೆ ಕೆಟ್ಟ ಮಾತಾಡೋದು ಬಿಡ್ತೀರಾ? ಹೊಟ್ಟೆಲಿ ನಿಮ್ಮದೇ 3 ತಿಂಗಳು ಕಂದ ಇದೆ, ಕೊಟ್ಟ ಮಾತು ತಪ್ಪಬೇಡಿ ಅಂದವಳೆ ಮಲಗೋ ಕೋಣೆ ಬಾಗಿಲು ಧಡಾರಂತ ತೆಕ್ಕೊಂಡು ಆ ಕತ್ತಲಲ್ಲೇ ನಡು ಮನೆಗೆ ಬಂದು ನಿಲ್ಲು ನಿಲ್ಲು ಅಂತ ಅವಳ ಗಂಡ ಕೂಗುತ್ತಿದ್ರು. ಓಡಿ ಹೋಗಿ ಈಶಾನ್ಯದ ಮೂಲೆಯಲ್ಲಿರೋ ಕೋಣೆಯ ಬಾಗಿಲು ನೂಕದವಳೆ ಆವೇಶದಲ್ಲಿ ಬಲಗಾಲು ಇಟ್ಟೇ ಬಿಟ್ಲಂತೆ. ಎಲ್ಲಿತ್ತು ಕೋಣೆ? ಮುಚ್ಚಿದ ಬಾಗಿಲ ಹಿಂದೆ ಇದ್ದಿದ್ದು 8 ಆಳು ಆಳದ ಹಳೇ ಬಾವಿ. ಮನೆ ಹೆಂಗಸರು ತಪ್ಪು ಮಾಡಿದರೆ ಅವರನ್ನ ನೂಕಿ ಬಾಗಿಲು ಎಳ್ಕೊಳ್ಳೋದಕ್ಕೆ ಅಂತ ಉತ್ತರ ಭಾರತದಲ್ಲಿ ಅಂತಹ ಬಾವಿ ರೂಮು ಮಾಡಿಸಿಟ್ಟಿರ್ತಿದ್ರಂತೆ. ಕಾಲಿಗಂಜದ ಸೊಸೆ ವಾಪಸ್ ಬರಲೇ ಇಲ್ಲ. ಅವಳು ಹಾಗೆ ಬಾವಿಗೆ ಬಿದ್ದು ಸತ್ತ ಮೇಲೆ ಶ್ರೀಮಾಲಿ ಅಜ್ಜ ಆ ಮನೆಯಲ್ಲಿ ಉಳ್ಕೊಳ್ಳೂ ಇಲ್ಲ. ಅವರಿಗೆ ತಾವೇ ಇದಕ್ಕೆಲ್ಲ ಕಾರಣ ಅನ್ನಿಸಿ ಏನೋ ಪರಿತಾಪ, ಯಾವುದೋ ಪಶ್ಚಾತ್ತಾಪ. ಎಲ್ಲ ಆಸ್ತಿ ಮಕ್ಳು ಕೊಟ್ರು. ಕಡೆ ಸೊಸೆ ಆಸ್ತಿ ಬೆಂಗಳೂರಿನಲ್ಲಿತ್ತಲ್ಲ, ಆ ಕಾಗದ ಪತ್ರ ತಂದಿಟ್ಕೊಂಡು ವಾರಣಾಸಿಯಲ್ಲಿ ಸಾವಿಗಾಗಿ ಕಾಯ್ತಾ ಕೂತಿದ್ರು. ಕಡೆಗೆ ಆ ಬದುಕು ಬೇಡ ಅನ್ನಿಸ್ತೇನೋ, ಸೊಸೆ ಹಂಗೇನೆ ತಾವು ಗಂಗೆ ಪಾಲಾಗಿ ಹೋಗ್ತೀನಿ ಅಂತ ತೀರ್ಮಾನಿಸಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಆಗಿದ್ದು ಇಷ್ಟೇ ಕಣೋ ಶಿಶಿರ ಅವರು ಬರೆದಿಟ್ಟು ಹೋದ ಆಸ್ತಿನೇ ಹತ್ತತ್ರ 50 ಲಕ್ಷಕ್ಕೆ ಬಾಳುತ್ತಪ್ಪ. ಅದನ್ನು ಮಾರಿ ನಿಮ್ಮ ಫೀಸ್ ಕೊಟ್ಟು ಋಣ ತೀರಿಸ್ಕೋತೀನಿ ಅಂತ ವಕೀಲರಿಗೆ ಹೇಳಿ ನಿನ್ನನ್ನು ಬಿಡಿಸ್ಕೊಂಡು ಬಂದಿದ್ದೀನಪ್ಪ. ನಮ್ಮ ಹತ್ರ ಇವಾಗ 50 ಲಕ್ಷದ ಆಸ್ತಿ ಇದೆ ಕಣೋ, ಇದ್ಯಾವುದು ಶ್ರಾವಣಿದಲ್ಲಪ್ಪ ಅಂದೆ. ಏನಂದ ಶಿಶಿರ್? ಶ್ರಾವಣಿ ಕಾತರದಿಂದ ಕೇಳಿದಳು. ನನಗೆ ಆತ್ಮಹತ್ಯೆ ಮಾಡ್ಕೊಂಡವ್ರ ಆಸ್ತಿನೂ ಬೇಡ, ಕೊಲೆ ಆದವರ ದುಡ್ಡು ಬೇಡ. ನನ್ನ ಬದುಕು ಕಟ್ಕೊಳ್ಳೋಕ್ಕೆ ಬೇಕಾದ ದುಡ್ಡು ನಾನೇ ದುಡಿತೀನಿ ಅಂದ್ಬಿಟ್ಟ ಕಣೆ. ಕಂಪಿಸುವ ದನಿಯಲ್ಲಿ ಹೇಳಿದಳು ಪ್ರಶಾಂತಿನಿ. ಚರ್ಚಿನ ಆವರಣದಲ್ಲಿ ಇದ್ದಕ್ಕಿದ್ದಂತೆ ಕೆಟ್ಟ ಮೌನ ಆವರಿಸಿಕೊಂಡಿತು. ಶಿಶಿರಂಗೆ ನನ್ ದುಡ್ಡು ಬೇಡ, ನಂಗೆ ಗೊತ್ತಾಗುತ್ತದು. ಆದರೆ ನಾನು ಬೇಡ ಅನ್ನೋ ತಿರಸ್ಕಾರ ಯಾಕೆ ಮಮ್ಮಿ? ನನ್ನನ್ನ ಅವನು ಪ್ರೀತಿಸ್ತಾನ, ಮದುವೆ ಆಗ್ತಾನ? ಆ ಪ್ರಶ್ನೆಗಳನ್ನ ನಾನು ಯಾವತ್ತೂ ಕೇಳ್ಕೊಂಡವಳಲ್ಲ. ಆದರೆ ಅಷ್ಟು ಅಪರೂಪದ ಗೆಳೆಯ, ಅಷ್ಟು ಹತ್ತಿರವಾಗಿದ್ದವನು, ನನ್ನ ಜೀವನದಲ್ಲಿ ಇಂಥದ್ದೊಂದು ದೊಡ್ಡ ಪಾತ್ರ ವಹಿಸಿದವನು ಹೀಗೆ ಇದ್ದಕ್ಕಿದ್ದ ಹಾಗೆ ಸಂಬಂಧವೇ ಇಲ್ಲದ ಹಾಗೆ ಅಪರಿಚಿತನಾಗಿ ಬಿಡೋದಿದೆಯಲ್ಲ, ಸಂಕಟ ಆಗೋದು ಅದಕ್ಕೆ ಮಮ್ಮಿ. ಅವನಿಗೆ ನನ್ನ ಮೇಲೆ ಸಿಟ್ಟು ಬಂದಿರೋದು ನನಗೆ ಗೊತ್ತು. ಜೈಲ್ನಲ್ಲಿದ್ದವನನ್ನ ಒಂದು ಸಲಕ್ಕೂ ಹೋಗಿ ನೋಡ್ಲಿಲ್ಲ ಅನ್ನೋ ಸಿಟ್ಟದು. ಆದರೆ ಯಾಕೆ ನೋಡಕ್ ಬರ್ಲಿಲ್ಲ ಅಂತ ಯೋಚನೆ ಮಾಡೋಕ್ಕಾಗದಷ್ಟು ಸಹನೆ ಇಲ್ಲದ ಹಾಗಾಗಿ ಬಿಡ್ತಾ ಶಿಶಿರಂಗೆ. ನೀವಾದರೂ ಅದನ್ನ ಕೇಳಬಾರ್ದಿತ್ತ ಮಮ್ಮಿ? ತುಂಬಾ ಹೊತ್ತಿನ ನಂತರ ಮೌನ ಮುರಿದು ಶ್ರಾವಣಿಯೇ ಮಾತನಾಡಿದಳು. ಗೊತ್ತಿದ್ದು ಈಗ ಕೇಳ್ತಿದ್ಯಲ್ಲ ಶ್ರಾವಣಿ, ಇವತ್ತು ನಿನ್ನನ್ನ ಹೀಗೆ ಇನ್ಫೆಂಟ್ ಜೀಸಸ್ ಚರ್ಚ್ನಲ್ಲಿ ಭೇಟಿಯಾಗಿದ್ದೆ ಅಂತ ಹೇಳೋಕೋ ನನಗೆ ಹಿಂದು ಮುಂದಾಗತ್ತೆ. ಅವನು ಏನಂತಾನೋ ಅಂತ ಭಯ. ಒಪ್ಪೋ ತಪ್ಪೋ, ನನ್ನ ಕಸುಬು ನಾನು ಮಾಡ್ತಾ ಇದ್ದಾಗ ಕೈಯಲ್ಲಿ ನಂದು ಅಂತ ದುಡ್ಡಿರ್ತಾ ಇತ್ತು. ಶಿಶಿರ ಏನಂತಾನೋ ಅನ್ನೋ ಆತಂಕ ಇರ್ತಿರ್ಲಿಲ್ಲ. ಈಗ ನೋಡು, ನಾನು ಈ ವಿಷಯ ಮುಚ್ಚಿಟ್ರು ಗೋಮತಿ ಬಾಯ್ ಬಿಟ್ಬಿಡ್ತಾಳೆ. ಅವಳಿಗೆ ಸುಳ್ಳು ಹೇಳೋದನ್ನ ಕಲಿಸೋಕಾಗತ್ತಾ? ಶಿಶಿರನಿಗೆ ಇದನ್ನೆಲ್ಲ ಹ್ಯಾಗ್ ಹೇಳಿ ಅಂತ ಯೋಚನೆ ಮಾಡ್ತಿದ್ದೀನಿ. ಶ್ರೀಮಾಲಿ ಅಜ್ಜನ ಅಷ್ಟು ಪ್ರಾಪರ್ಟಿನ ಯಾವುದಾದ್ರೂ ಸಂಸ್ಥೆಗೆ ದಾನ ಮಾಡಿಬಿಡೋಣ ಅಂತಿದ್ದಾನೆ. ಇರೋಕೆ 3 ಜನಕ್ಕೆ ಮನೆ ಇಲ್ಲ. ಚಿರಂತ್ ಮನೆ ಹತ್ರ ಸದ್ಯಕ್ಕಿದ್ದೀವಿ. ನನ್ನ ಹಳೆ ಮನೆಗೆ ಯಾವ ಕಾರಣಕ್ಕೂ ಶಿಶಿರ ಕಾಲಿಡೋದಿಲ್ಲ. ಎಷ್ಟು ದಿನ ಅಂತ ಚಿರಂತ್ ಜೊತೆಲಿರೋದು? ನನಗೆ ಈ ಬಡತನವೇನು ಹೊಸದಲ್ಲ ಮಗಳೇ. ಆದರೆ ಶಿಶಿರನ ಹಠಕ್ಕೆ ತಲೆಬಾಗಿ ನಿಂತು ಇದನ್ನೆಲ್ಲ ಸಹಿಸ್ಕೊಳ್ಳೋದು ಕಷ್ಟ ಅನ್ಸುತ್ತೆ. ಆದರೂ ಮುಂದಕ್ಕೆ ಮಾತು ತೋಚದೆ ಸುಮ್ಮನಾದಳು ಪ್ರಶಾಂತಿನಿ. ಒಂದು ಕ್ಷಣದ ಮಟ್ಟಿಗೆ ಶ್ರಾವಣಿಯ ಮುಖದಲ್ಲಿ ನಿರ್ಧಾರಗಳು ಗೆರೆಗಳಾಗಿ ಮೂಡಿ ಮರೆಯಾದವು. ಚರ್ಚಿನ ಆವರಣದ ಮೌನ ಅವಿಚ್ಛಿನ್ನವಾಗಿಯೇ ಇತ್ತು. ಅವರಿಬ್ಬರು ಗೋಮತಿಯ ಸಮೇತ ಚರ್ಚಿನ ಒಳಕ್ಕೆ ಹೋಗಿ 2 ಮೇಣದ ದೀಪ ಹಚ್ಚಿಟ್ಟು ಏನೂ ಮಾತನಾಡದೆ ಸ್ವಲ್ಪ ಹೊತ್ತು ಕುಳಿತಿದ್ದು ಎದ್ದು ಬಂದರು. ಹೊರಗೆ ನಿಧಾನವಾಗಿ ಕತ್ತಲಾಗ್ತಾ ಇತ್ತು.
ಕತ್ತಲಾದ ಮೇಲೆ ನಡೆದಿದ್ದು ಏನು ಎಂಬುದನ್ನು ಮುಂದಿನ ವಾರ ಕೇಳೋಣ.